Hi everyone, welcome to Sharmilaraju vlogs. ಇವತ್ತಿನ ವ್ಲಾಗಲ್ಲಿ ನಾನು ಮಂಗಳೂರು ಸ್ವೀಟ್ ಬನ್ ಮಾಡೋದು ಹೇಗೆ ಅಂತ ತೋರಿಸ್ತಾ ಇದ್ದೀನಿ. ಎರಡು ಬಾಳೆಹಣ್ಣು, ಪಚ್ಚಬಾಳೆಹಣ್ಣು ತೊಗೊಳ್ತಾ ಇದ್ದೀನಿ. ಈ ಮಂಗಳೂರು ಸ್ವೀಟ್ ಬನ್ ಮಾಡಲು ಪಚ್ಚಬಾಳೆಹಣ್ಣೆ ಚೆನ್ನಾಗೆ, ಚುಕ್ಕಿ ಇರೋ ಪಚ್ಚಬಾಳೆಹಣ್ಣು ಚೆನ್ನಾಗೆ. ನಾವು ಎಷ್ಟು ಮಾಡ್ತೀವಿ ಅನ್ನೋದ್ರ ಮೇಲೆ ಬಾಳೆಹಣ್ಣು ಹಾಕಬೇಕು. ನಾನು 4 ಜನಕ್ಕಾಗುವಷ್ಟು ಸ್ವೀಟ್ ಬನ್ ಬೇಕು, ಹಾಗಾಗಿ 2 ದೊಡ್ಡ ಪಚ್ಚಬಾಳೆಹಣ್ಣು ಹಾಕ್ತಾಯಿದ್ದೀನಿ. ನಿಮಗೆ ಇಬ್ಬರಿಗಷ್ಟೇ ಬೇಕಂದರೆ ಒಂದು ಪಚ್ಚಬಾಳೆಹಣ್ಣು ಸಾಕು. 4 ಜನಕ್ಕೆ ಬೇಕು ಅನ್ನೋದಾದರೆ 2 ಪಚ್ಚಬಾಳೆಹಣ್ಣು. ಇನ್ನು ಹೀಗೆ ಜಾಸ್ತಿ ಬೇಕಂದರೆ ಜಾಸ್ತಿ ಹಾಕ್ಕೋಬೇಕು. ನಾವು ಎಷ್ಟು ಮಾಡ್ತೀವಿ ಅನ್ನೋದ್ರ ಮೇಲೆ. ಇದು 4 ಜನಕ್ಕೆ ಆಗುವಷ್ಟು ಮಾಡಲಿಕ್ಕೆ 2 ಪಚ್ಚಬಾಳೆಹಣ್ಣು, ಸ್ವಲ್ಪ ಸಕ್ಕರೆ ಹಾಕ್ತಾ ಇದ್ದೀನಿ, ಒಂದು 3 ಚಮಚ ಸಕ್ಕರೆ. 4 ಚಮಚ ಹಾಕಿದ್ರೂ ಪರವಾಗಿಲ್ಲ. ಸ್ವಲ್ಪ ಸೋಡಾ ಹಾಕಬೇಕು. ಇದು ರಾತ್ರಿ ಕಲಸಿಡೋದು, ಈ ಥರ ರಾತ್ರಿ ಕಲಸಿಟ್ಟು ಬೆಳಗ್ಗೆ ಮಾಡೋದಿದು. ಸ್ವಲ್ಪ ಸೋಡಾ ಹಾಕ್ತಾಯಿದ್ದೀನಿ. ಸ್ವಲ್ಪ ಜೀರಿಗೆ ಹಾಕಬೇಕು. ಜೀರಿಗೆ ಸ್ವಲ್ಪ ಕೈಯಲ್ಲಿ ಉಜ್ಜಿ ಹಾಕ್ತಿದ್ದೀನಿ. ಇದು ತುಂಬ ಚೆನ್ನಾಗಿರುತ್ತೆ. ರಾತ್ರಿಯೇ ನಾವು ನೆನೆಸಿಡಬೇಕು ಈ ಥರ ಮಾಡಿ. ಸ್ವಲ್ಪ ಉಪ್ಪು ಹಾಕ್ತಾಯಿದ್ದೀನಿ. ಅಂದರೆ ನಾವು ಪೂರಿನ ಬೆಳಗ್ಗೆ ಮಾಡ್ತೀವಿ ಅಂದರೆ ರಾತ್ರಿ ಕಲಸಿಡಬೇಕು, ರಾತ್ರಿ ಮಾಡ್ತೀವಿ ಅಂದರೆ ಬೆಳಗ್ಗೆ ಕಲಸಿಡಬೇಕು. 6 to 8 hours ಇದು ನೆಂದರೆ ಚೆನ್ನಾಗಿರುತ್ತೆ. ಇದ್ರ ಜೊತೆ ಈಗ ಬಾಳೆಹಣ್ಣಿಗೆ ನಾವು ಜೀರಿಗೆ, ಸಾಲ್ಟು, ಸಕ್ಕರೆ ಹಾಕಿದ್ದೀವಿ. ಈಗ ಮೊಸರು ಹಾಕ್ತಾಯಿದ್ದೀನಿ. ಸ್ವಲ್ಪ ಉಪ್ಪು ಹಾಕಿದ್ದೀನಿ. ಮೊಸರು ಒಂದು 3ರಿಂದ 4 ಚಮಚ. ನೀವು ಜಾಸ್ತಿ ಹಾಕ್ಕೊಂಡಂಗೆಲ್ಲ ಜಾಸ್ತಿ ಹಾಕಬೇಕಾಗುತ್ತೆ ಮೈದಾ ಹಿಟ್ಟು ಕಲಸುವಾಗ. 3 ಚಮಚ ಸಾಕು. ಇದು 4 ಜನಕ್ಕೆ ಆಗುವಷ್ಟು ಮಾಡ್ತಾಯಿದ್ದೀನಿ. ಈ ಥರ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಇದಕ್ಕೆ ನೀರು ಗೀರು ಯಾವುದನ್ನು ಆ್ಯಡ್ ಮಾಡ್ಕೋಬಾರ್ದು. ನೀರು ಗೀರು ಎಲ್ಲ ಏನು ಹಾಕ್ಕೋಬಾರ್ದು. ಈಗ ನೋಡಿ, ಮೈದಾ ಹಿಟ್ಟು ನಾವು ಒಂಥರ ಪೂರಿ ಹಿಟ್ಟಿನ ಅದಕ್ಕೆ ಕಲಿಸ್ಬೇಕು. ಎಷ್ಟು ಸಾಕಾಗುತ್ತೆ ಅಷ್ಟು ಹಾಕ್ಕೋಬೇಕು. ನೋಡಿ, ಒಂದು ಬೌಲಲ್ಲಿ ನಾನು ಹಾಕ್ಕೊಳ್ತಾ ಇದ್ದೀನಿ. ಇದಕ್ಕೆ ಎಷ್ಟು ಹಿಡಿಯುತ್ತೆ ಅಷ್ಟು ಹಾಕ್ತಾ ಹೋಗಬೇಕು. ಅಂದರೆ ಆ ಪಚ್ಚಬಾಳೆಹಣ್ಣು ಮತ್ತು ಸಕ್ಕರೆ, ಮೊಸರು ಎಲ್ಲ ಕಲಸಿರ್ತೀವಲ್ಲ, ಅದು ಲಿಕ್ವಿಡ್ ಥರ ಇರುತ್ತಲ್ವ, ಸ್ವಲ್ಪ ರಸ ಥರ ಇರುತ್ತಲ್ವ, ಅದು ಎಷ್ಟು ಮೈದಾ ಹಿಟ್ಟನ್ನು ಎಳ್ಕೊಳ್ಳೋಕೆ ಸಾಧ್ಯನೋ ಅಷ್ಟನ್ನೇ ಹಾಕ್ತಾ ತಿರುಗಿಸ್ತಾ ಇರಬೇಕು. ಸ್ವಲ್ಪ ಆಯಿಲ್ ಹಾಕಬೇಕು, ಒಂದೆರಡು ಚಮಚ, ಇಲ್ಲ ಕೈಗೆ ಅಂಟ್ಬಿಡುತ್ತೆ. ನೋಡಿ, ಇನ್ನೂ ಮೆತ್ತ ಮೆತ್ತಗಿದೆ. ಸೊ ಇನ್ನೂ ಸ್ವಲ್ಪ ಹಿಟ್ಟು ಹಾಕಬೇಕು ಮೈದಾ ಹಿಟ್ಟನ್ನ. ನನಗೆ ಸ್ವಲ್ಪ ತುಂಬ ನೆಗಡಿ, ಕೆಮ್ಮು, ಜ್ವರ ಈಗ ಒಂದು ವಾರದಿಂದ. ಸೊ ಹಾಗಾಗಿ ನನಗೆ ಯಾವುದೂ ವಿಡಿಯೋ ಮಾಡೋಕ್ಕಾಗಿರಲಿಲ್ಲ. ಈಗಲೂ ಕೂಡ ವಾಯ್ಸು ಅಷ್ಟು ಸರಿ ಇಲ್ಲ.
ಇದು ವಿಡಿಯೋ ಮಾಡಿಟ್ಟಿದ್ದಕ್ಕೂ ವಾಯ್ಸ್ ಕೂಡ ಕೊಡೋಕ್ಕಾಗಿರಲಿಲ್ಲ. ಸೊ ಇವಾಗ ಹಾಕ್ತಾಯಿದ್ದೀನಿ, ತುಂಬ ದಿನ ಆಗಿದೆ ಅಂತ. ಸ್ವಲ್ಪ ಆಯಿಲ್ ಹಾಕ್ತಾಯಿದ್ದೀನಿ. ಈ ಥರ ಒಂದು ಈ ನಾವು ಜಾಮೂನ್ ಹಿಟ್ಟು ಕಲಿಸ್ಕೊತೀವಲ್ಲ, ಆ ಥರ ಕಲಿಸ್ಕೋಬೇಕು. ಇನ್ನೂ ಸ್ವಲ್ಪ ಹಿಟ್ಟು ಬೇಕು, ಮೆತ್ತಗಿದೆ. ಸೊ ಅದಕ್ಕೆ ಇನ್ನೊಂದು ಸ್ವಲ್ಪ ಹಿಟ್ಟು ಹಾಕಿ ಕಲಿಸ್ತಾ ಇದ್ದೀನಿ. ನಾನು ಹೇಳಿರೋ ಪ್ರೊಸೀಜರಲ್ಲಿ ನೀವು ಕಲಿಸ್ಕೊಂಡ್ರೆ ನಿಮಗೆ 4 ಜನಕ್ಕೆ ಆರಾಮಾಗಿ ಒಬ್ಬೊಬ್ಬರಿಗೆ 3-4 ಸ್ವೀಟ್ ಬನ್ ಸಿಗುತ್ತೆ. 2 ಪಚ್ಚಬಾಳೆಹಣ್ಣು ಈ ಥರ ನಾನು ಎಷ್ಟು ತೋರಿಸಿದ್ದೀನಲ್ಲ ಆ ರೀತಿ ಹಾಕಿದರೆ. ಇದಕ್ಕೆ ನೀರು ಗೀರೆಲ್ಲ ಏನು ಹಾಕಂಗಿಲ್ಲ. ಆ ಪಚ್ಚಬಾಳೆಹಣ್ಣು ಮೊಸರು ಎಷ್ಟು ಹಿಡಿದಿದ್ದೆನೋ ಅಷ್ಟಕ್ಕೇ ನಾನು ಈ ಮೈದಾ ಹಿಟ್ಟನ್ನು ಕಲಸಿರೋದು. ಈಗ ಸ್ವಲ್ಪ ಎಣ್ಣೆ ಸವರ್ಬಿಟ್ಟು ನಾನು ನೆನೆಯಕ್ಕೆ ಬಿಡ್ತೀನಿ. ಇದು ನೈಟ್ ಕಲಸಿರೋದು, ಬೆಳಗ್ಗೆವರೆಗೂ ಅದು ನೆನಿಬೇಕು. ಈಗ ಬೆಳಗ್ಗೆ ಆಗಿದೆ ನೋಡಿ, ಈ ಥರ ಇದೆ. ಒಳ್ಳೆ ಪೂರಿ ಹಿಟ್ಟಿನ ಅದಕ್ಕಿರಬೇಕು, ಗಟ್ಟಿನೂ ಇರಬಾರ್ದು, ತುಂಬ ಸಾಫ್ಟು ಇರಬಾರ್ದು, ಈ ಥರ ಇರಬೇಕು. ಸ್ವಲ್ಪ ಕಪ್ಪು ಕಪ್ಪಾಗಿರುತ್ತೆ ಬೆಳಿಗ್ಗೆ, ಅದು ಪಚ್ಚಬಾಳೆಹಣ್ಣು ಹಾಕಿರ್ತೀವಲ್ಲ ಅದಕ್ಕೆ. ಇದು ಸ್ವಲ್ಪ ಕಾಯಿ ಚಟ್ನಿ ಮಾಡ್ತಾಯಿದ್ದೀನಿ. ಸ್ವೀಟ್ ಬನ್ನಿಗೆ ಕಾಯಿ ಚಟ್ನಿ ತುಂಬ ಚೆನ್ನಾಗಿರುತ್ತೆ. ಹಸಿ ಕೊಬ್ಬರಿ ಜೊತೆಗೆ ಸ್ವಲ್ಪ ಹುರ್ಗಡ್ಲೆ ಹಾಕಿದ್ದೀನಿ, ಹಸಿಮೆಣ್ಸಿನ್ಕಾಯಿ, ಬೆಳ್ಳುಳ್ಳಿ ಒಂದು 5 ಬೇಳೆ, ಹಸಿ ಶುಂಠಿ ಇಷ್ಟು ಹಾಕಿದ್ದೀನಿ. ಜೀರಿಗೆ ಹಾಕ್ತಾಯಿದ್ದೀನಿ. ಕರ್ಬೇವಿನ ಸೊಪ್ಪು, ಸ್ವಲ್ಪ ಸಾಲ್ಟ್ ಹಾಕಬೇಕು ರುಚಿಗೆ ತಕ್ಕಷ್ಟು. ಸ್ವೀಟ್ ಬನ್ನಿಗೆ ಈ ಥರ ಕಾಯಿ ಚಟ್ನಿ ಮಾಡಿದರೆ ತುಂಬ ರುಚಿಯಾಗಿರುತ್ತೆ. ಹಸಿಮೆಣ್ಸಿನ್ಕಾಯಿನ ಹುರಿದು ಹಾಕ್ಬೋದು, ಹೀಗೆ ಹಸಿ ಮೆಣಸಿನ್ಕಾಯಿನ ಹಾಗೆ ಹಾಕ್ಬೋದು, ಸುಟ್ಟನ್ನೇ ಹಾಕ್ಬೋದು, ಹೀಗೇನು ಡೈರೆಕ್ಟಾಗಿ ಹಾಕ್ಬೋದು. ಈ ಕಾಯಿ ಚಟ್ನಿ ಸ್ವೀಟ್ ಬನ್ನಿಗೆ ತುಂಬ ರುಚಿಕರವಾಗಿರುತ್ತೆ. ಸ್ವಲ್ಪ ನೀರು ಹಾಕ್ತಾಯಿದ್ದೀನಿ. ನೋಡಿ, ಈ ಥರ ಆಗಿದೆ ಚಟ್ನಿ. ಕರ್ಬೇವಿನ ಸೊಪ್ಪು ಹಸಿಮೆಣ್ಸಿನ್ಕಾಯಿ ಹಾಕೋದ್ರಿಂದ ಸ್ವಲ್ಪ ಗ್ರೀನ್ ಗ್ರೀನ್ ಥರ ಬರುತ್ತೆ.
ಈಗ ನಾವು ಪೂರಿನ ಮಾಡ್ಕೊಳ್ಳಿಕ್ಕೆ ರೆಡಿ ಮಾಡ್ಕೊಳ್ಳೋಣ. ಪೂರಿ ಮಾಡ್ಕೊಳ್ಳಿಕ್ಕೆ ನಾನು ಸನ್ಫ್ಲವರ್ ಆಯಿಲ್ನ ಯೂಸ್ ಮಾಡ್ತಾಯಿದ್ದೀನಿ, ಕೋಲ್ಡ್ ಪ್ರೆಸ್ಡ್ ಆಯಿಲು. ಸ್ವಲ್ಪ ದಪ್ಪಗೆ ಉದ್ದಿರಬೇಕು ಪೂರಿನ. ತೋರಿಸ್ತೀನಿ ಎಷ್ಟು ದಪ್ಪ ಉದ್ದಬೇಕು ಅಂತ. ಸ್ವಲ್ಪ ಮೀಡಿಯಮ್ ಫ್ಲೇಮಲ್ಲೇ ಉರಿಬೇಕು, ಇದನ್ನು ಕರಿಬೇಕು, ಯಾಕಂದರೆ ಒಳಗಡೆ ಎಲ್ಲ ಬೇಯಬೇಕದು. ತುಂಬ ದಪ್ಪ ಉದ್ದಿರ್ತೀವಲ್ವ, ಅದಕ್ಕೆ ಪೂರಿಗಿಂತ ದಪ್ಪ ಉದ್ದಬೇಕು. ನೋಡಿ ಈಗ ಇಷ್ಟು ದಪ್ಪನಾಗಿರಬೇಕು. ನೋಡಿ, ಇಷ್ಟು ದಪ್ಪ ಇರಬೇಕು. ದಪ್ಪ ಇದ್ದಾಗೆಲ್ಲ ಅದು ಒಳಗಡೆ ತುಂಬ ಚೆನ್ನಾಗೆ ನಿಮಗೆ ಸ್ವೀಟ್ ಬನ್ನು ನೀವು ಓಪನ್ ಮಾಡಿದಾಗ ಹೇಗೆ ಕಾಣುತ್ತಲ್ಲ, ಪದ್ರ ಪದರಾಗಿ ಆ ಥರ ಕಾಣುತ್ತೆ. ಆ ಥರ ಚೌಟಲ್ಲಿ ಈ ಥರ ಮುಟ್ತಾ ಇರಬೇಕು, ದಪ್ಪ ಆಗುತ್ತೆ ಆಗ ಅದು. ಒಂದೊಂದೇ ಹಾಕಿ ಒಂದೊಂದೇ ಕರೆದ್ರೆ ಚೆನ್ನಾಗೆ. ಮಂಗಳೂರು ಸ್ವೀಟ್ ಬನ್ ಹೇಗಿರುತ್ತೋ ಸೇಮ್ ಹಾಗೇ ಬರುತ್ತೆ. ನೋಡಿ, ಇಷ್ಟು ದಪ್ಪ ಇರಬೇಕು. ತುಂಬ ಚೆನ್ನಾಗಿರುತ್ತೆ. ಕೆಮ್ಮು ನೆಗಡಿ ಏನು ಇಲ್ದಾಗ ಮಾಡ್ಕೊತೀನಿ ಇದನ್ನು, ಯಾಕಂದರೆ ತುಂಬ ಆಯಿಲ್ ಇರುತ್ತಲ್ವ, ಶೀತ ನೆಗಡಿ ಕೆಮ್ಮು ಇದ್ದವ್ರಿಗೆ ಆಗಲ್ಲ ಇದು. ಸುಮಾರು 4 ಜನಕ್ಕೆ ಒಬ್ಬೊಬ್ಬರಿಗೆ 3 4 ಈ ಥರ ಬಂತು. ಕೊನೆಗೆ ಮಧ್ಯಾಹ್ನಕ್ಕೊಂದು 2-3 ಉಳೀತು. ನಾನು ಹೇಳಿದ್ದ ರೀತಿಯಲ್ಲಿ ಮಾಡಿದರೆ 4 ಜನಕ್ಕೆ ಆರಾಮಾಗುತ್ತೆ. ಈ ಥರ ಬರುತ್ತೆ ನೋಡಿ ಒಳಗಡೆ. ನೋಡಿ, ಸೇಮ್ ಹೋಟ್ಲಲ್ಲಿ ಹೇಗೆ ಕೊಡ್ತಾರೋ ಹಾಗೇ ಇರುತ್ತೆ. Thank you for watching. ನೋಡಿ, ನನಗೆ ಕೆಮ್ಮಾಗಿರೋದ್ರಿಂದ ಜಾಸ್ತಿ ಏನು ಎಕ್ಸ್ಪ್ಲೇನ್ ಮಾಡೋಕ್ಕಾಗ್ತಾ ಇಲ್ಲ, ಬಟ್ ಡೀಟೇಲಾಗಿ ಹೇಳಿದ್ದೀನಿ ನಾನು. ಕಾಯಿ ಚಟ್ನಿ, ಮಂಗಳೂರು ಸ್ವೀಟ್ ಬನ್ನು. 8 ಗಂಟೆ ಬೆಳಗ್ಗೆ. ರಾತ್ರಿ ಮಾಡಿ ಬೆಳಗ್ಗೆ ಇದು ರಾತ್ರಿ ಮಾಡಿಟ್ಟು ಬೆಳಗ್ಗೆ ನೆಂದಿರುತ್ತಲ್ವ, ಬೆಳಗ್ಗೆ ತಿಂಡಿಗೆ ತುಂಬ ಚೆನ್ನಾಗಿರುತ್ತೆ ಇದು. Thank you for watching. Take care. Bye.